ಎಲ್ಲ ವಿದ್ಯಾರ್ಥಿಗಳಿಗೆ ನಿಮ್ಮ ಒಂದು ಚಾನಲ್ ಆದಂಥ ಕರುನಾಡ ಪಾಠಶಾಲೆಗೆ ಆದರದ ಸ್ವಾಗತ. ಸೊ ಯಾರಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಈಗಾಗಲೇ ನಮ್ಮ ಚಾನಲಲ್ಲಿ ನಾವು ಕನ್ನಡ, ಗಣಿತ, ಇಂಗ್ಲೀಷ್ ಹಾಗೂ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಹಾಕಿದ್ದೀವಿ. ಅದನ್ನು ಯಾರಾದರೂ ನೋಡಿದಿಲ್ಲ ಅಂದರೆ ಈ ಒಂದು ವಿಡಿಯೋ ಮುಗಿದ ಮೇಲೆ ಚಾನಲಲ್ಲಿ ಪ್ಲೇಲಿಸ್ಟಲ್ಲಿ ಸಿಗುತ್ತವೆ, ಅಥವಾ ಈ ಒಂದು ವಿಡಿಯೋದ ಕಮೆಂಟ್ ಸೆಕ್ಷನ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ನಿಮಗೆ ಸಿಗುತ್ತೆ. ಅಲ್ಲಿಂದ ನೀವು ಎಲ್ಲ ವಿಷಯಗಳ ಒಂದು ವಿಡಿಯೋಗಳನ್ನು ನೋಡ್ಬೋದಾಗಿರುತ್ತೆ. ಸೊ ಬನ್ನಿ ಡೈರೆಕ್ಟಾಗಿ ವಿಡಿಯೋಗೆ ಹೋಗೋಣ. ಸೊ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋ ನೋಡಿ, ಯಾಕಂದರೆ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಮೊದಲು ಬರ್ತವೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಸಬ್ಜೆಕ್ಟ್ ಕೋಡ್ 85 ಇರುತ್ತೆ. 85K ಅಂದರೆ ಕನ್ನಡ ಮೀಡಿಯಮು, ಇ ಅಂತ ಇದ್ದರೆ ಇಂಗ್ಲೀಷ್ ಮೀಡಿಯಮ್, ಆಯಿತಾ? ಸೊ ಇದರಲ್ಲಿ ನಿಮಗೆ ಒಟ್ಟು 38 ಪ್ರಶ್ನೆಗಳು ಇರ್ತವೆ. ಈ ಒಂದು ಸಮಾಜ ಪ್ರಶ್ನೆ ಪತ್ರಿಕೆಯಲ್ಲಿ 38 ಪ್ರಶ್ನೆಗಳಿರ್ತವೆ. ಅವುಗಳಲ್ಲಿ ನಾವು ಇವತ್ತು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದು 5 ಮಾರ್ಕ್ಸು ಹಾಗೂ 4 ಮಾರ್ಕ್ಸು, 3 ಮಾರ್ಕ್ಸು ಮತ್ತು ಏನೆಲ್ಲ ಇಂಪಾರ್ಟೆನ್ಸ್ ಇದಾವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ನಿಮಗೆ ಪ್ರಶ್ನೆ ಪತ್ರಿಕೆ ಲಾಸ್ಟಲ್ಲಿ ಬರುವಂಥದ್ದು ಒಂದು ಮ್ಯಾಪ್ ಇರುತ್ತೆ. ಅದು ಬಂದ್ಬಿಟ್ಟು ಇಂಡಿಯನ್ ಮ್ಯಾಪ್ ಆಗಿರುತ್ತೆ. ಅದು 5 ಮಾರ್ಕ್ಸಿಗೆ ಬರುತ್ತೆ ನಿಮಗೆ, ಆಯಿತಾ? ಸೊ ಇಂಡಿಯನ್ ಮ್ಯಾಪು ನೀವು ಡ್ರಾ ಮಾಡಬೇಕಾಗಿರುತ್ತೆ. ಆ ಒಂದು ಇಂಡಿಯನ್ ಮ್ಯಾಪ್ನ ನೀವು ಡ್ರಾ ಮಾಡಿದ್ದಾದಮೇಲೆ ನೀವು ಜಸ್ಟು 5 ಮಾತ್ರ ಗುರುತಿಸ್ಬೇಕಿರುತ್ತೆ, ಅಂದರೆ 5 ಭಾಗಗಳನ್ನು ಗುರುತಿಸ್ಬೇಕಾಗಿರುತ್ತೆ. ಅವರು ನಿಮಗೆ ಸುಮಾರು ಇಲ್ಲಿ 7 ಭಾಗಗಳನ್ನು ಕೊಟ್ಟಿರ್ತಾರೆ, ಆಪ್ಷನ್ನಲ್ಲಿ ಇರುತ್ತೆ ನಿಮಗೆ. ಈ 7ರಲ್ಲಿ ನೀವು 5ನ್ನು ಗುರುತಿಸ್ಬೋದಾಗಿರುತ್ತೆ. ಸೊ ಉದಾಹರಣೆಗೆ ಇಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ, ಓಕೆ. ಸೊ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಆಲಿಮಟ್ಟಿ ಡ್ಯಾಮ್ ಅಂತ ಹೇಳ್ತೀವಿ, ಬಿಜಾಪುರ್ ಸೈಡ್ ಬರುತ್ತೆ ಅದು. ಅದಾದಮೇಲೆ ಅಹಮದಾಬಾದ್ ನೋಡಿ, ಈ ಥರ ರಾಜ್ಯಗಳು ಕೇಳಿದ್ದಾರೆ, ಸಿಂಪಲ್ ಇದೆ. ಅದಾದಮೇಲೆ ಇದು ಪೂರ್ವ ರೇಖಾಂಶ, ವಿಶಾಖಪಟ್ಟಣ ನೋಡ್ತಾ ಇರ್ಬೋದು. ಇಲ್ಲಿ 2 ನಗರಗಳನ್ನು ಕೇಳಿದ್ದಾರೆ, ಇವುಗಳನ್ನು ನೀವು ಆರಾಮಾಗಿ ಮಾರ್ಕ್ ಮಾಡ್ಬೋದು. ಅದಾದಮೇಲೆ ಗುವಾಹಟಿ ಕೇಳಿದ್ದಾರೆ, ಬರ್ನಾಪುರ. ಸೊ ಈ ರೀತಿ ನಗರಗಳನ್ನು ಕೇಳಿದಾಗ ಎಕ್ಯುರೇಟ್ ಆಗಿ ನೀವು ಮಾರ್ಕ್ ಮಾಡ್ಬೋದಾಗಿರುತ್ತೆ. ಓಕೆ, ಸೊ ಇಲ್ಲಿ ನಿಮಗೆ 5 ಮಾರ್ಕ್ಸ್ ಬರುತ್ತೆ. ಒಂದು ಮ್ಯಾಪ್ ಕನ್ಫರ್ಮ್ ಇರುತ್ತೆ, ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲೂ 5 ಮಾರ್ಕ್ಸ್ಗೆ ಒಂದು ಇಂಡಿಯನ್ ಮ್ಯಾಪ್ ಇರುತ್ತೆ. ಮತ್ತು ಅದರಲ್ಲಿ 7 ಒಂದು ಭಾಗಗಳನ್ನು ಕೊಟ್ಬಿಟ್ಟು ಅದರಲ್ಲಿ 5ನ್ನು ಮಾತ್ರ ಗುರುತಿಸಿ ಅಂತ ಹೇಳ್ತಾರೆ. ನೆಕ್ಸ್ಟು ಒಂದು ಫಿಕ್ಸ್ಡ್ ಕ್ವಶನ್ನು ಪ್ರತಿ ಬಾರಿ ಈ ಒಂದು ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂಥದ್ದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಂಬಂಧಪಟ್ಟಂತೆ. ಈ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ನಿಮಗೆ ಗೊತ್ತಿರಬೇಕಾಗಿರುತ್ತೆ, ಇದರ ಹಿನ್ನೆಲೆ ಮತ್ತು ಯಾವ ರೀತಿ ಯುದ್ಧ ಆಯಿತು, ಯಾರೆಲ್ಲ ಪಾಲ್ಗೊಂಡಿದ್ದರು, ಯಾವ ಒಂದು ಕಾರಣಕ್ಕೆ ಯುದ್ಧಗಳು ಆದವು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನೀವು ತಿಳ್ಕೊಂಡಿದ್ರೆ ಆರಾಮಾಗಿ ಈ ಒಂದು ಪ್ರಶ್ನೆಗೆ ಆನ್ಸರ್ನ ಮಾಡ್ಬೋದು.
ಓಕೆ, ಆ ಒಂದು ಸ್ಟೋರಿ ಗೊತ್ತಿದ್ರೆ ನಿಮಗೆ ಸಮಾಜದಲ್ಲಿ ಪುಸ್ತಕದಲ್ಲಿರುವಂಥ ಆನ್ಸರ್ ಅಕ್ಯುರೇಟ್ ಬರಿಬೇಕಂತಾನೇ ಇಲ್ಲ. ಸೊ ನಿಮಗೆ ಸ್ಟೋರಿ ಗೊತ್ತಿದ್ರೆ ಅದನ್ನು ಕರೆಕ್ಟಾಗಿ ಬರಿಬೇಕು. ಜಸ್ಟ್ ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಅಂದರೆ ಪುಸ್ತಕದಲ್ಲಿರುವಂಥ ಸ್ಟೋರಿನೇ ಬರಿಬೇಕು. ನೀವು ನಿಮ್ಮದು ಸ್ಟೋರಿ ಎಕ್ಸ್ಟ್ರಾ ಆ್ಯಡ್ ಮಾಡಿ ಬರೆಯೋ ಹಾಗಿರಲ್ಲ. ಯಾಕಂದರೆ ಕೆಲವರಿಗೆ ಏನಾಗುತ್ತೆ, ಕಂಠಪಾಠ ಮಾಡಿ ಆನ್ಸರ್ ಬರ್ತಾರೆ, ಕೆಲವೊಬ್ರು ಸ್ಟೋರಿನ ಅರ್ಥ ಮಾಡ್ಕೊಂಡ್ಬಿಟ್ಟು ಯಾವ ರೀತಿ ಯುದ್ಧ ಆಯಿತು, ಯಾವ ಕಾರಣಕ್ಕಾಯಿತು, ಇದ್ರ ಬಗ್ಗೆ ಸಂಪೂರ್ಣವಾಗಿ ಬರಿತಾ ಇರ್ತಾರೆ. ಹಾಗಾಗಿ ಈ ಒಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಂಬಂಧಪಟ್ಟಂತೆ 4 ಮಾರ್ಕ್ಸಿಂದು ಒಂದು ಪ್ರಶ್ನೆ ಫಿಕ್ಸ್ ಆಗಿರುತ್ತೆ ಅಂತ ಹೇಳ್ಬೋದು. ಅದಾದ್ಮೇಲೆ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಬ್ರಿಟನ್ ಭಾರತ ಸಂಪನ್ಮೂಲಗಳು ಹೇಗೆ ಬಳಸಿಕೊಂಡಿತು, ಸೊ ಈ ಮಹಾಯುದ್ಧ ಬಗ್ಗೆ ಕೂಡ ಒಂದು ಪ್ರಶ್ನೆ ಕೇಳುವಂತ ಸಾಧ್ಯತೆ ಇರುತ್ತೆ. ನೆಕ್ಸ್ಟು ಈ ಮೈಸೂರು ನಾಲ್ವಡಿ ಕೃಷ್ಣರಾಜ, ಒಟ್ಟಿನಲ್ಲಿ ಮೈಸೂರು ರಾಜ್ಯದ ಬಗ್ಗೆ ಒಂದು ಪ್ರಶ್ನೆ ಇರುತ್ತೆ ನಿಮಗೆ. ಓಕೆ, ನಾಲ್ವಡಿ ಕೃಷ್ಣರಾಜ ಆಗಿರ್ಬೋದು, ಚಿಕ್ಕದೇವರಾಜ ಒಡೆಯರ್ ಆಗಿರ್ಬೋದು, ಒಟ್ಟಿನಲ್ಲಿ ಮೈಸೂರು ಒಡೆಯರ್ ಬಗ್ಗೆ ಒಂದು ಪ್ರಶ್ನೆ ಖಂಡಿತವಾಗ್ಲೂ ಬಂದೇ ಬರ್ತದೆ ಅಂತ ಹೇಳ್ಬೋದು. ಅದಾದ್ಮೇಲೆ ನೆಕ್ಸ್ಟ್ ವಿಶ್ವಸಂಸ್ಥೆಯ ಒಂದು ಸಾಧನೆಗಳು ಅಥವಾ ವಿಶ್ವಸಂಸ್ಥೆಯ ಕಾರ್ಯಗಳು, ಈ ರೀತಿಯಾಗಿ ವಿಶ್ವಸಂಸ್ಥೆ ಬಗ್ಗೆ ಒಂದು ಪ್ರಶ್ನೆ ಕೇಳ್ತಾರೆ. ಇದ್ರ ಬಗ್ಗೆ ಕೂಡ ಒಂದು 4 ಮಾರ್ಕ್ಸ್ ಪ್ರಶ್ನೆ ಬರುವಂತ ಸಾಧ್ಯತೆ ಇರುತ್ತೆ. ಅದಾದ್ಮೇಲೆ ಮಣ್ಣಿನ ವಿಧಗಳ ಬಗ್ಗೆ ಕೇಳ್ತಾರೆ. ಕೆಂಪು ಮಣ್ಣು ಮತ್ತು ಕಪ್ಪು ಮಣ್ಣುಗಳ ನಡುವಿನ ವ್ಯತ್ಯಾಸ, ಅಥವಾ ಇವುಗಳ ಎರಡು ಹೇಗೆ ಭಿನ್ನವಾಗಿದೆ, ಅಥವಾ ಮೆಕ್ಕಲು ಮಣ್ಣು, ಲ್ಯಾಟ್ರೈಟ್ ಮಣ್ಣು, ಯಾವುದಾದ್ರೂ ಎರಡು ಮಣ್ಣುಗಳು ಕೊಟ್ಬಿಟ್ಟು ಅವುಗಳ ನಡುವೆ ವ್ಯತ್ಯಾಸ ಅಥವಾ ಇದಕ್ಕಿಂತ ಇದು ಏಕೆ ಭಿನ್ನವಾಗಿದೆ ಅಂತ ಒಂದು ಪ್ರಶ್ನೆಯನ್ನ ಕೊಡ್ತಾರೆ. ಓಕೆ, ಸೊ ನೆಕ್ಸ್ಟ್ ನಿಮಗೆ ಇಲ್ಲಿ ಇದ್ರ ಬಗ್ಗೆ ಕೂಡ ಪ್ರಶ್ನೆ ಕೇಳುವಂತ ಸಾಧ್ಯತೆ ಇದೆ. ಖಾಯಂ ಜಮೀನ್ದಾರಿ ಪದ್ಧತಿ ಮತ್ತು ರೈತವಾರಿ ಪದ್ಧತಿಗಳ ನಡುವಿನ ವ್ಯತ್ಯಾಸ ತಿಳಿಸಿ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಕೂಡ ಈ ಖಾಯಂ ಜಮೀನ್ದಾರಿ ಪದ್ಧತಿ ಅಥವಾ ರೈತವಾರಿ ಪದ್ಧತಿ ಬಗ್ಗೆ ಒಂದು 3 ಮಾರ್ಕ್ಸ್ ಪ್ರಶ್ನೆ ಬಂದೇ ಬರುತ್ತೆ ಅಂತ ಹೇಳ್ಬೋದು. ಅದಾದ್ಮೇಲೆ ಪ್ಲಾಸ್ಟಿಕ್ ಕದನ ಬಗ್ಗೆ ಕೇಳ್ತಾರೆ. ಓಕೆ, ಪ್ಲಾಸ್ಟಿಕ್ ಕದನ ಆದ್ರೂ ಕೇಳ್ಬೋದು ಅಥವಾ ಬಕ್ಸಾರ್ ಕದನ ಬಗ್ಗೆ ಆದ್ರೂ ಪ್ರಶ್ನೆಯನ್ನ ಕೇಳ್ಬೋದು. ಇಲ್ಲಿ ಏನ್ ಕೇಳಿದಾರೆ ಅಂದ್ರೆ, ಪ್ಲಾಸ್ಟಿಕ್ ಕದನವು ಬ್ರಿಟಿಷರಿಗೆ ಭಾರತದಲ್ಲಿ ತಮ್ಮ ಅಧಿಕಾರವನ್ನು ಸ್ಥಾಪಿಸಲು ಮೊದಲ ಹೆಜ್ಜೆ ಆಯಿತು, ಈ ಹೇಳಿಕೆಯನ್ನು ಸ್ಪಷ್ಟೀಕರಿಸಿ. ಹೌದಾ, ಪ್ಲಾಸ್ಟಿಕ್ ಕದನ ಭಾರತದಲ್ಲಿ ತಮ್ಮ ಅಧಿಕಾರಿಯನ್ನು ಸ್ಥಾಪಿಸಲು ಮೊದಲ ಹೆಜ್ಜೆ ಆಗಿತ್ತಾ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟನೆ ನೀವು ನೀಡಬೇಕಾಗಿರುತ್ತೆ. ಓಕೆ, ಸೊ ಅದಾದ್ಮೇಲೆ ಮಣ್ಣಿನ ಸಂರಕ್ಷಣೆ ಅತ್ಯವಶ್ಯಕ. ಹೌದು, ಮಣ್ಣಿನ ಸಂರಕ್ಷಣೆ ಅತ್ಯವಶ್ಯಕ ಯಾಕೆ ಅಂತ ನೀವು ಆನ್ಸರ್ ಮಾಡ್ಬೇಕ್ರಿ. ಇದು ಕೂಡ ಪ್ರಶ್ನೆ ಕೇಳುವಂತ ಸಾಧ್ಯತೆ ಇರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ನಾವು ನೋಡ್ತಾ ಹೋಗೋದಾದ್ರೆ ಬ್ಯಾಂಕ್ನ ಇದ್ರ ಬಗ್ಗೆ ಕೇಳ್ತಾರೆ. ಬ್ಯಾಂಕ್ ಖಾತೆ ಹೊಂದಿರುವ ಅನುಕೂಲ ಹೇಗೆ, ಸೊ ಬ್ಯಾಂಕ್ನಿಂದ ನಿಮ್ಗೆ ಏನು ಸಹಾಯ ಆಗುತ್ತೆ, ಬ್ಯಾಂಕಿನ ಕಾರ್ಯಗಳೇನು, ಸೊ ಒಟ್ಟಿನಲ್ಲಿ ಬ್ಯಾಂಕ್ ಬಗ್ಗೆ ಒಂದು ಪ್ರಶ್ನೆ ಬರುತ್ತೆ. ಬ್ಯಾಂಕಿನ ಕಾರ್ಯ ಅಥವಾ ಬ್ಯಾಂಕ್ನಿಂದ ಏನು ಅನುಕೂಲ ಆಗುತ್ತೆ, ಅಥವಾ ಬ್ಯಾಂಕ್ನಲ್ಲಿ ಯಾವ ಯಾವ ವಿಧದ ಖಾತೆಗಳಿರ್ತವೆ, ಯಾವ ಯಾವ ರೀತಿಯ ಯೋಜನೆಗಳಿರ್ತವೆ, ಈ ರೀತಿಯ ಪ್ರಶ್ನೆಗಳು ಬಂದರೂ ಕೂಡ ಬರ್ಬೋದು. ಓಕೆ, ಅದಾದ್ಮೇಲೆ ಪಂಚಾಯತ್ ಬಗ್ಗೆ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯ ಸಂಸ್ಥೆ ಪಾತ್ರ, ಪಂಚಾಯತ್ ರಾಜ್ಯ ಒಂದು ಸಂಸ್ಥೆಯ ಒಂದು ಪಾತ್ರ ಅಂದ್ರೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಒಂದು ಪಂಚಾಯತಿ ಕೆಲಸ ಏನು ಅಂತ ಪ್ರಶ್ನೆ ಬಂದರೂ ಬರ್ಬೋದು. ಓಕೆ, ಸೊ ಅದಾದ್ಮೇಲೆ ನಿಮಗೆ ಮತ್ತೆ ಈ ಪ್ರಶ್ನೆ ಕೇಳ್ಬೋದು, ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಲ್ ಗಂಗಾಧರ್ ತಿಲಕ್ ಅವರ ಪಾತ್ರ. ಓಕೆ, ಸೊ ಇದೇ ಪ್ರಶ್ನೆ ಅಂತಲ್ಲ, ಬಾಲ್ ಗಂಗಾಧರ್ ತಿಲಕ್ ಅವರ ಪಾತ್ರ ಅಥವಾ ತೀವ್ರಗಾಮಿಗಳಂತ ಹೇಳ್ತೀವಿ, ಮಂದಗಾಮಿಗಳಂತ ಹೇಳ್ತೀವಿ. ಸೊ ಇವರ ಬಗ್ಗೆ ಒಂದು ಪ್ರಶ್ನೆ ಬರುತ್ತದೆ, ಆಯ್ತಾ. ಸೊ ಅದಾದ್ಮೇಲೆ ಸಾಮಾಜಿಕ ಸುಧಾರಣೆ ಬಗ್ಗೆ ನಿಮಗೆಲ್ಲ ಬರ್ತಾರೆ. ಇಲ್ಲಿ ರಾಜಾರಾಮ್ ಮೋಹನ್ ರಾಯ್, ದಯಾನಂದ್ ಸರಸ್ವತಿ, ಆನಿ ಬೆಸೆಂಟ್ ಆಗಿರ್ಬೋದು ಮತ್ತು ಮಹಾತ್ಮ ಜ್ಯೋತಿಬಾ ಫುಲೆ ಆಗಿರ್ಬೋದು. ಸೊ ಇವರಲ್ಲಿ ಯಾರಾದರೂ ಒಬ್ಬರ ಬಗ್ಗೆ ಒಂದು ಪ್ರಶ್ನೆ ಕೇಳ್ತಾರೆ. ಅದೇ ರೀತಿಯಾಗಿ ಈ ಒಂದು ಚಾಪ್ಟರ್ ಮೇಲೆ ನಿಮಗೆ 1 ಮಾರ್ಕ್ಸ್ ಕ್ವಶನ್ ಕೂಡ ಕೇಳ್ತಾರೆ. ಬ್ರಹ್ಮ ಸಮಾಜ ಸ್ಥಾಪಕ ಯಾರು, ಸತ್ಯಶೋಧಕ ಸಮಾಜ ಸ್ಥಾಪಕ ಯಾರು, ಈ ರೀತಿಯಾದಂಥ ಒಂದು ಪ್ರಶ್ನೆ 1 ಮಾರ್ಕ್ಸ್ ಅಲ್ಲಿ ಬಂದೇ ಬರುತ್ತೆ. ಅದಾದ್ಮೇಲೆ ವಿಶ್ವ ಗ್ರಾಹಕರ ದಿನ ಮಾರ್ಚ್ 15 ಯಾಕೆ ಆಚರಿಸ್ತಾರೆ, ಈ ರೀತಿಯ ಇವೆರಡು ಮಾರ್ಕ್ಸಿನ ಪ್ರಶ್ನೆಗಳಿರುತ್ತೆ. ಸಣ್ಣ ಪುಟ್ಟ ಪ್ರಶ್ನೆಗಳು ನಿಮಗೆ ಕೇಳ್ತಾರೆ ಅಂತ ಹೇಳ್ಬೋದು. ಓಕೆ, ಸೊ 2 ಮಾರ್ಕ್ಸ್ನಲ್ಲಿ ನಿಮಗೆ ಈ ಪ್ರಶ್ನೆಗಳು ಕೇಳ್ಬೋದು. ಎರಡು ಪ್ರಶ್ನೆಗಳು ಸರಿಯಾಗಿ ನೋಡ್ಕೊಳ್ಳಿ. ವರದಕ್ಷಿಣೆ ಪಿಡುಗಿನಿಂದ ದುಷ್ಪರಿಣಾಮಗಳೇನು, ಅಥವಾ ಬಾಲಕಾರ್ಮಿಕ ಪದ್ಧತಿಗೆ ಕಾರಣಗಳೇನು, ಅಥವಾ ಬಾಲ್ಯ ವಿವಾಹ ನಿಷೇಧ ಯಾವಾಗ ಆಯಿತು, ಈ ಪ್ರಶ್ನೆಗಳು 1 ಮಾರ್ಕ್ಸ್ನಲ್ಲಿ ಅಥವಾ 2 ಮಾರ್ಕ್ಸಲ್ಲಿ ಬರುವಂಥ ಸಾಧ್ಯತೆ ಇರ್ತವೆ. ಸೊ ಅದಾದಮೇಲೆ ನೆಕ್ಸ್ಟ್ ನಾವು ಇನ್ನೊಂದು ಪ್ರಶ್ನೆ ಪತ್ರಿಕೆ ಇದೆ, ಅದರಲ್ಲಿ ಕೂಡ ಯಾವ ರೀತಿ ಪ್ರಶ್ನೆಗಳು ಕೇಳಿದ್ದಾರೆ ಅಂತ ನೋಡೋಣ. ಡೈರೆಕ್ಟಾಗಿ 5 ಮಾರ್ಕ್ಸಿಗೆ ಹೋಗೋಣ. 5 ಮಾರ್ಕ್ಸಲ್ಲಿ ನಿಮಗೆ ಒಂದು ಮ್ಯಾಪ್ ಇರುತ್ತೆ, as it is Indian map. ಇದರಲ್ಲಿ ಏನು ಕೇಳಿದ್ದಾರೆ ಅಂದರೆ ನಾಗಾರ್ಜುನ ಸಾಗರ ಕೇಳಿದ್ದಾರೆ, ಅದಾದಮೇಲೆ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ ಅಂತ ಕೇಳಿದ್ದಾರೆ, ಕೋರಮಂಡಲ ತೀರ, ವಿಂಧ್ಯ ಪರ್ವತ, ಪಾಕ ಜಲಸಂಧಿ, ಉತ್ಕಲ ತೀರ ಮತ್ತು ಭಾರತ ಹೆಬ್ಬಾಗಿಲು ಎಲ್ಲಿ ಬರುತ್ತೆ ಅಂತ ನೀವು ಮ್ಯಾಪ್ನಲ್ಲಿ ಗುರುತಿಸಬೇಕಾಗಿರುತ್ತೆ. ಇದಕ್ಕೆ 5 ಮಾರ್ಕ್ಸು ಖಂಡಿತ ಬಂದೇ ಬರುತ್ತೆ. ಓಕೆ, ಸೊ ಅದಾದಮೇಲೆ ಇನ್ನೊಂದು ಪ್ರಶ್ನೆ ಏನಿದೆ ಅಂದರೆ ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದಿಂದಾದ ಪರಿಣಾಮಗಳೇನು? ಸೊ ಬ್ರಿಟಿಷ್ ಶಿಕ್ಷಣದಿಂದಾದ ಪರಿಣಾಮಗಳೇನು ಅಂತ ಕೇಳಿದ್ದಾರೆ, ಅಥವಾ ಭಾರತ ಒಕ್ಕೂಟಕ್ಕೆ ಜಮ್ಮು ಕಾಶ್ಮೀರ ವಿಲೀನಗೊಂಡ ಪ್ರಕ್ರಿಯೆ ಅಂತ ಕೇಳಿದ್ದಾರೆ. ಓಕೆ, ಸೊ ನಾನೇ ಆ್ಯಸ್ it is ಹೇಳಿದ ಹಾಗೆ ಇಲ್ಲಿದೆ ನೋಡಿ, ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ತೀವ್ರವಾದಿಗಳ ಪಾತ್ರವೇನು? ಒಟ್ಟಿನಲ್ಲಿ ಈ ಒಂದು ತೀವ್ರವಾದಿ, ಮಂದಗಾಮಿ ಅಥವಾ ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಖಂಡಿತವಾಗ್ಲೂ ಪ್ರಶ್ನೆ ಬಂದೇ ಬರುತ್ತೆ. ಓಕೆ, ಅದಾದ್ಮೇಲೆ ಲಿಂಗ ತಾರತಮ್ಯ ನಿವಾರಣೆಗೆ ಸರ್ಕಾರ ಕೈಗೊಂಡಿರುವ ಕ್ರಮಗಳೇನು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಓಕೆ, ಲಿಂಗ ತಾರತಮ್ಯ ಬಗ್ಗೆ ಕೂಡ ಪ್ರಶ್ನೆಯನ್ನ ಕೇಳ್ಬೋದು. ನೆಕ್ಸ್ಟು ಇಲ್ಲಿದೆ ನೋಡಿ, ನಾನು ಆವಾಗಲೇ ಹೇಳಿದೆ ಸ್ವಾತಂತ್ರ್ಯ ಸಂಗ್ರಾಮ ತುಂಬಾನೇ ಇಂಪಾರ್ಟೆಂಟ್ ಅಂತ. 1857ರ ಏನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳ್ತೀವಿ, ಆ ಒಂದು ಸ್ವಾತಂತ್ರ್ಯ ಸಂಗ್ರಾಮದ ವಿಫಲವಾಗುತ್ತಾರೆ, ಅಂದ್ರೆ ಸೋಲ್ತಾರೆ. ಅದಕ್ಕೆ ಕಾರಣಗಳೇನು, ಅಥವಾ ಯುದ್ಧ ಮಾಡೋದಕ್ಕೆ ಕಾರಣಗಳೇನು, ಯಾರೆಲ್ಲ ಯುದ್ಧದಲ್ಲಿ ಪಾಲ್ಗೊಂಡ್ರು, ಸೊ ಇವೆಲ್ಲವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದಾದ್ಮೇಲೆ ಭಾರತದ ಸಾಮಾಜಿಕ ಸುಧಾರಣೆಗೆ ದಯಾನಂದ ಸರಸ್ವತಿ ಹಾಗೂ ರಾಜಾರಾಮ್ ಮೋಹನ್ ರಾಯ್ ಅವರ ಕೊಡುಗೆಗಳೇನು? ಸೊ ಆವಾಗಲೇ ಹೇಳಿದಾಗೆ ಸಾಮಾಜಿಕ ಸುಧಾರಣೆ ಚಾಪ್ಟರ್ನಲ್ಲಿ ನಿಮಗೆ ಯಾವುದಾದ್ರೂ ಒಂದು ಸಮಾಜದ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಅಂದರೆ ಬ್ರಹ್ಮ ಸಮಾಜ, ಸತ್ಯಶೋಧಕ ಸಮಾಜ, ಅಥವಾ ಸ್ವಾಮಿ ದಯಾನಂದ ಸರಸ್ವತಿಯವರ ಕೊಡುಗೆ ಏನು, ರಾಜಾರಾಮ್ ಅವರ ಕೊಡುಗೆ ಏನು, ಜ್ಯೋತಿಬಾ ಫುಲೆ ಅವರ ಕೊಡುಗೆಗಳೇನು, ಸೊ ಈ ರೀತಿಯಾದ ಪ್ರಶ್ನೆಗಳು ಖಂಡಿತವಾಗ್ಲೂ ಕೇಳ್ತಾರೆ. ಓಕೆ, ಸೊ ಅದಾದ್ಮೇಲೆ ನಿಮಗೆ ನೆಕ್ಸ್ಟು ಭಾರತದ ಕೈಗಾರಿಕಾ ಕೇಂದ್ರಗಳು ಯಾವುವು ಅಂತ ಕೇಳ್ಬೋದು, ಅಥವಾ ಕೈಗಾರಿಕಾ ಸ್ಥಾನೀಕರಣಕ್ಕೆ ಸಹಾಯವಾಗುವ ಅಂಶಗಳು ಯಾವುದು ಅಂತ ಕೇಳ್ತಾರೆ. ಸೊ ಆ್ಯಸ್ it is ಬ್ಯಾಂಕುಗಳ ಕಾರ್ಯ ಇಲ್ಲಿ ಕೇಳಿದ್ದಾರೆ ನೋಡಿ. ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲೂ ಬ್ಯಾಂಕ್ ಬಗ್ಗೆ ಪ್ರಶ್ನೆ ಇತ್ತು, ಇದ್ರಲ್ಲಿ ಕೂಡ ಬ್ಯಾಂಕ್ ಬಗ್ಗೆ ಪ್ರಶ್ನೆ ಇದೆ. ಓಕೆ, ಸೊ ವಿದ್ಯಾರ್ಥಿಗಳೇ, ನೀವು ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ವಿಡಿಯೋ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲ ಸಬ್ಜೆಕ್ಟ್ಗಳ ಒಂದು ಇದೇ ರೀತಿಯ ಒಂದು ಇಂಪಾರ್ಟೆಂಟ್ ಕ್ವಶನ್ಗಳ ವಿಡಿಯೋ ನಮ್ಮ ಚಾನಲ್ ಇದ್ದಾವೆ, ದಯವಿಟ್ಟು ಚೆಕ್ ಮಾಡಿ. ಎಷ್ಟೋ ಜನ ಚೆಕ್ ಮಾಡದೆ ಸುಮಾರು ಜನ ಕಮೆಂಟ್ ಆಗ್ತಾ ಇದ್ರು, ಪ್ರತಿಯೊಬ್ಬರಿಗೂ ನಾನು ರಿಪ್ಲೈ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ಕಮೆಂಟ್ ಸೆಕ್ಷನಲ್ಲಿ ಫಸ್ಟು ಪಿನ್ ಮಾಡಿರ್ತೀವಿ ಅಥವಾ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ, ಅಥವಾ ಒಂದು ಬಾರಿ ಚಾನಲ್ ಚೆಕ್ ಮಾಡಿ ನಿಮಗೆ ಎಲ್ಲ ಸಬ್ಜೆಕ್ಟ್ದು ವಿಡಿಯೋಗಳು ಸಿಕ್ಕೇ ಸಿಗ್ತವೆ ಅಂತ ಹೇಳ್ಬೋದು. ಓಕೆ, ಸೊ ನೆಕ್ಸ್ಟು ಬ್ಯಾಂಕ್ ಬಗ್ಗೆ ಆಯಿತು, ಅಥವಾ ಮತ್ತೆ ಕೈಗಾರಿಕೆ ಬಗ್ಗೆ ಆಯಿತು. ಇನ್ನೊಂದು ಗ್ರಾಮೀಣ ಅಭಿವೃದ್ಧಿ. ಓಕೆ, ಪಂಚಾಯತ್ ಬಗ್ಗೆ ಬರ್ತಿದ್ದು. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಮಹಿಳೆಯರು ಯಾವ ರೀತಿ ಪ್ರಮುಖರಾಗಿರ್ತಾರೆ, ಏನೆಲ್ಲ ಕಾರ್ಯನಿರ್ವಹಿಸ್ತಾರೆ, ಇದ್ರ ಬಗ್ಗೆ ಒಂದು ಪ್ರಶ್ನೆ ಬರುತ್ತೆ. ಅದಾದಮೇಲೆ ಆ್ಯಸ್ it is ರೈತವಾರಿ ಪದ್ಧತಿ ಅಥವಾ ಜಮೀನ್ದಾರಿ ಪದ್ಧತಿ ಅಂತ ನಾವು ಹೇಳ್ತೀವಿ, ಇದ್ರ ಬಗ್ಗೆ ಕೂಡ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಅದಾದಮೇಲೆ ಸಂಗೊಳ್ಳಿ ರಾಯಣ್ಣ. ಸೊ ಈ ಪ್ರಶ್ನೆ ನೀವು ಆರಾಮಾಗಿ ಎಷ್ಟೋ ಜನ ಫಿಲ್ಮ್ ನೋಡಿ ತಿಳ್ಕೊಂಡಿರ್ತಾರೆ, ಅಥವಾ ಸ್ಟೋರಿ ನಿಮ್ಮ ಸ್ಕೂಲ್ ಟೀಚರ್ಸ್ ಎಲ್ಲ ಹೇಳಿರ್ತಾರೆ. ಆ ಒಂದು ಏನಂದರೆ ಆ ಒಂದು ಪ್ರಿಫರೆನ್ಸನ್ನು ಇಟ್ಕೊಂಡು ನೀವು ಆರಾಮಾಗಿ ಆನ್ಸರ್ ಮಾಡ್ಬೋದು. ಓಕೆ, ಅದರಿಂದ ಕೂಡ ಇಲ್ಲಿ ನಿಮಗೆ 3 ಮಾರ್ಕ್ಸ್ ಇದೆ, ಸುಮಾರು 2 ಮಾರ್ಕ್ಸ್ ಅಂತೂ ನಿಮಗೆ ಸಂಗೊಳ್ಳಿ ರಾಯಣ್ಣವರು ಯಾವ ರೀತಿ ಹೋರಾಟ ಮಾಡಿದಾರೆ ಅನ್ನೋದು ನಿಮ್ಗೆ ಗೊತ್ತೇ ಇದೆ. 2 ಮಾರ್ಕ್ಸ್ ಆದರೂ ಬಂದೇ ಬರುತ್ತೆ. ನೀವು ಬುಕ್ನಲ್ಲಿರೋ ಆನ್ಸರ್ ಬರ್ದಿಲ್ಲ, ನಿಮ್ಗೆ ಗೊತ್ತಿರೋ ಸ್ಟೋರಿ ಬರೆದ್ರು ಕೂಡ 2 ಮಾರ್ಕ್ಸ್ ಬರುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ಟ್ಯಾಕ್ಸ್ ಬಗ್ಗೆ ಪ್ರಶ್ನೆ ಬರುತ್ತೆ. ಪ್ರತ್ಯಕ್ಷ ತೆರಿಗೆಗಳು ಮತ್ತು ಪರೋಕ್ಷ ತೆರಿಗೆಗಳು ಹೇಗೆ ಭಿನ್ನವಾಗಿದೆ, ಅಂದರೆ ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಟ್ಯಾಕ್ಸ್ ಯಾವ ರೀತಿ ಡಿಫ್ರೆನ್ಸ್ ಇದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳ್ಬೋದು. ನೆಕ್ಸ್ಟ್ ಮಣ್ಣಿನ ಬಗ್ಗೆ ಆ್ಯಸ್ it is same ಇರುತ್ತೆ ಪ್ಯಾಟರ್ನ್, ನಿಮಗೆ ಎಲ್ಲಿ ಚೇಂಜ್ ಆಗೋದಿಲ್ಲ. ಮಣ್ಣಿನ ಸವೆತದಿಂದ ಆಗುವ ಪರಿಣಾಮಗಳೇನು? ಹೌದು, ಮಣ್ಣು ಸವೆತ ಆಗುತ್ತೆ ಗೊತ್ತಾ, ಇವಾಗ ಮಳೆ ಬಂದು ಅಥವಾ ಗುಡ್ಡ ಕುಸಿತಾಗಿ ಮಣ್ಣು ಸವಿಕೊಂಡು ಹೋಗುತ್ತೆ, ಇದರಿಂದ ಏನೆಲ್ಲ ಪರಿಣಾಮ ಬೀರುತ್ತವೆ ಅಂತ ಪ್ರಶ್ನೆ ಕೇಳ್ಬೋದು. ಅದಾದ್ಮೇಲೆ ಸಹಾಯಕ ಸೈನ್ಯ ಪದ್ಧತಿ. ಸೊ ಸಹಾಯಕ ಸೈನ್ಯ ಪದ್ಧತಿ ದೇಶೀಯ ರಾಜ್ಯಗಳನ್ನು ಬಲಹೀನಗೊಳಿಸಿತು ಹೇಗೆ? ಅದೇ ರೀತಿಯಾಗಿ ಇದ್ರ ಬಗ್ಗೆ 1 ಮಾರ್ಕ್ಸ್ ಪ್ರಶ್ನೆ ಬರ್ಬೋದು. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಓಕೆ, ಅದಾದ್ಮೇಲೆ ಯುರೋಪಿಯನ್ನರು ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಕಾರಣವೇನು? ಸೊ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರಂದ್ರೆ ಯುರೋಪಿಯನ್ನರು. ಓಕೆ, ಯಾರು ಕಂಡುಹಿಡ್ತಾರೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಯಾರು? ವಾಸ್ಕೋಡಗಾಮ. ವಾಸ್ಕೋಡಗಾಮ ಅವರು ಒಂದು ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡ್ತಾರೆ. ಮೊಟ್ಟ ಮೊದಲು ಕಲ್ಲಿಕೋಟೆ ಅಂತ ಹೇಳ್ತೀವಿ ನಾವು, ಅಲ್ಲಿಗೆ ಬಂದ್ಬಿಟ್ಟು ಅವರು ನಮ್ಮ ಭಾರತಕ್ಕೆ ಒಂದು ಜಲಮಾರ್ಗವನ್ನು ಕಂಡುಹಿಡ್ತಾರೆ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ನೋಡಿ, ಬಾಲ್ಯ ವಿವಾಹ ಬಗ್ಗೆ ಪ್ರಶ್ನೆ ಇದೆ. ಪ್ರತಿ ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಾಲ್ಯ ವಿವಾಹ ಅಥವಾ ಈ ಒಂದು ಬಾಲ ಕಾರ್ಮಿಕ ವರದಕ್ಷಿಣೆ ಕಾಯ್ದೆ ಬಗ್ಗೆ ಪ್ರಶ್ನೆ ಬಂದೇ ಬರುತ್ತೆ. ಓಕೆ, ಸೊ ಅದಾದ್ಮೇಲೆ 1 ಮಾರ್ಕ್ಸ್ ಕ್ವಶನ್ಸ್ ಇದೆ. ಸೊ 1 ಮಾರ್ಕ್ಸ್ ಕ್ವಶನ್ನು ಹೇಳಕ್ ಬರಲ್ಲ, ಸಮ್ ಟೈಮ್ಸ್ ವೇರಿಯೇಷನ್ ಆಗುತ್ತೆ, ಇದೇ ಫಿಕ್ಸ್ ಅಂತ ಹೇಳಕ್ಕಾಗಲ್ಲ. ಓಕೆ, ಇದು ಸ್ವಾಮಿ ವಿವೇಕಾನಂದರ ಬಗ್ಗೆ ಕೂಡ ಪ್ರಶ್ನೆ ಕೇಳ್ತಾರೆ. ರಾಮಕೃಷ್ಣ ಮಿಷನ್ ಸಂಸ್ಥೆ ಯಾಕೆ ಸ್ಥಾಪಿಸಿದ್ರು, ಯಾವಾಗ ಸ್ಥಾಪಿಸಿದ್ರು?
ಓಕೆ, ಸೊ ಈ ರೀತಿಯಾದಂಥ ಪ್ರಶ್ನೆಗಳು ಬಂದೇ ಬರ್ತವೆ ಅಂತ ಹೇಳ್ಬೋದು. ಓಕೆ, 1 ಮಾರ್ಕ್ಸಲ್ಲಿ ಭಾರತದಲ್ಲಿ ಈ ಮಳೆ ಬಗ್ಗೆ, ಅತಿ ಹೆಚ್ಚು ಮಳೆಯಲ್ಲಿ ಬೀಳುತ್ತೆ, ಅತಿ ಕಡಿಮೆ ಮಳೆಯಲ್ಲಿ ಬೀಳುತ್ತೆ ಭಾರತದಲ್ಲಿ, ಅಥವಾ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆಯಲ್ಲಿ ಬೀಳುತ್ತೆ, ಕಡಿಮೆ ಮಳೆಯಲ್ಲಿ ಬೀಳುತ್ತೆ, ಈ ರೀತಿಯಾದಂಥ ಪ್ರಶ್ನೆಗಳು ನಿಮಗೆ ಸಮಾಜ ವಿಜ್ಞಾನ ಸೋಷಿಯಲ್ ಸೈನ್ಸ್ನಲ್ಲಿ ಕೇಳುವಂಥ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. I P ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇನ್ನೊಮ್ಮೆ ಹೇಳ್ತಾ ಇದ್ದೆ ನಿಮಗೆ, ಬೇರೆ ಸಬ್ಜೆಕ್ಟು ಎಲ್ಲ ಸಬ್ಜೆಕ್ಟು ವಿಡಿಯೋಗಳು ನಮ್ಮ ಚಾನಲ್ ಇದ್ದಾವೆ, ಒಂದು ಬಾರಿ ಚೆಕ್ ಮಾಡಿ. ಓಕೆ, ಸೊ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಬಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ನೆಕ್ಸ್ಟ್ ಒಂದು ಅಪ್ಡೇಟ್ಸ್ಗಳಾಗಿ SLC exam ಅಥವಾ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿದ್ರು ಅದರ ಅಪ್ಡೇಟ್ಸ್ಗಳಿಗಾಗಿ ಹಿಂದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.